ಟ್ರಾನ್ಸಾಕ್ಷನ್ ಆಗುತ್ತೆ. ಉದಾಹರಣೆಗೆ ನೀವು ಸ್ವಿಗ್ಗಿನಲ್ಲಿ ಒಂದು ದೋಸೆ ಆರ್ಡರ್ ಮಾಡ್ತೀರ ಅಂತ ಇಟ್ಕೊಳ್ಳಿ. ನಾವು ದೋಸೆ ಮೇಲೆ ಟ್ಯಾಕ್ಸ್ ಹಾಕೋದಿಲ್ಲ, ನಾವು ಮಾಲೀಕರ ಮೇಲೆ ಟ್ಯಾಕ್ಸ್ ಹಾಕೋದಿಲ್ಲ. ಆ ದೋಸೆ ಏನ್ ಡೆಲಿವರ್ ಆಗುತ್ತೆ, ಒಂದು ಹೋಟೆಲ್ ಇಂದ ನಿಮ್ಮ ಮನೆಯವರೆಗೆ ದೋಸೆ ಬಂದ್ರೆ ಸುಮಾರು ಐವತ್ತು ರೂಪಾಯಿ, ಮೂವತ್ತು ರೂಪಾಯಿ, ನೂರು ರೂಪಾಯಿ ಟ್ರಾನ್ಸಾಕ್ಷನ್ ಏನು ಫೀ ಇದೆ, ಆ ಟ್ರಾನ್ಸಾಕ್ಷನ್ ಫೀ ಮೇಲೆ ಮಾತ್ರ ನಾವು ಸೆಸ್ ಕಲೆಕ್ಟ್ ಮಾಡ್ತಾ ಇದೀವಿ. ಹಂಗಾಗಿ ಲಕ್ಷಾಂತರ ಟ್ರಾನ್ಸಾಕ್ಷನ್ ದಿನ ಏನ್ ಟ್ರಾನ್ಸಾಕ್ಷನ್ ಆಗುತ್ತೆ, ಆ ಸೆಸ್ ದುಡ್ಡನ್ನ ಕಲೆಕ್ಟ್ ಮಾಡಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಯಾರ್ಯಾರು ಗಿಗ್ ವರ್ಕರ್ಸ್ ಆಗಿ ಕೆಲಸ ಮಾಡ್ತಾ ಇದಾರೆ ಆ ವೆಲ್ಫೇರ್ ಫಂಡ್ ನ ಕ್ರಿಯೇಟ್ ಮಾಡಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಮಗಿರ್ತಕ್ಕಂಥ ಅಂದಾಜಿನಲ್ಲಿ ಇವತ್ತು ಸುಮಾರು ನಾಲ್ಕು ಲಕ್ಷದಿಂದ ಐದು ಲಕ್ಷ ಗಿಗ್ ವರ್ಕರ್ಸ್ ಕರ್ನಾಟಕ ರಾಜ್ಯದಲ್ಲಿದ್ದಾರೆ. ನೀತಿ ಆಯೋಗ ರಿಪೋರ್ಟ್ ಪ್ರಕಾರ ಮುಂದೆ ಸುಮಾರು ಇನ್ನ ಈ ಭಾರತ ದೇಶದಲ್ಲಿ ಹೋಗ್ತಾ ಹೋಗ್ತಾ ಗಿಗ್ ವರ್ಕರ್ಸ್ ನ ನಂಬರ್ ಜಾಸ್ತಿ ಆಗ್ತಕ್ಕಂಥ ನೀತಿ ಆಯೋಗದ ಒಂದು ಏನು ರಿಪೋರ್ಟ್ ಇದೆ, ಅದ್ರ ಪ್ರಕಾರ ಹೋದ್ರೆ ನಮಗಿನ್ನ ಸುಮಾರು ಹತ್ತರಿಂದ ಹದಿನೈದು ಲಕ್ಷ ಗಿಗ್ ವರ್ಕರ್ಸ್ ಕರ್ನಾಟಕ ರಾಜ್ಯದಲ್ಲಿ ಆಗ್ತಕ್ಕಂಥ ಸಾಧ್ಯತೆ ಇದೆ. ಅದಕ್ಕೆ ಮನಗೊಂಡಿರ್ತಕ್ಕಂಥ ನಮ್ಮ ಸರ್ಕಾರ ರಾಹುಲ್ ಗಾಂಧಿ ಅವರ ಒತ್ತಡದಿಂದ ಇವತ್ತು ನಾವು ವಿಶೇಷವಾಗಿ ಇದು ಒಂದು ಪ್ರಯತ್ನವನ್ನು ಮಾಡಿದ್ದೀವಿ. ನಮ್ಮ ಬಿಲ್ಲಲ್ಲಿ ಸುಮಾರು ಇಡೀ ಭಾರತ ದೇಶದಲ್ಲಿ ಇಂಥ ಒಂದು ಬಿಲ್ ನಾವು ಇಲ್ಲ ಅಂತ ಒಂದು ಬಿಲ್ ನಾವು ಮಂಡನೆ ಮಾಡ್ತೀವಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ. ಇದ್ರ ಬಗ್ಗೆ ತಮಗೆ ಮಾಹಿತಿ ಇರುತ್ತೆ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಎಲ್ಲರಿಗಿಂತ ವಿಶೇಷವಾಗಿ ನೀವು ಬಹಳ ಆತುರದಿಂದ ಕೇಳಿಸ್ಕೋಬೇಕಂತಿದ್ರಿ, ಹೌಸಿಂಗ್ ಯಾರು ಕಟ್ಟಡ ಕಾರ್ಮಿಕರಿದ್ದಾರೆ ಅವರಿಗೆ ಮನೆ ಕೊಡ್ತಕ್ಕಂಥ ಕೆಲಸ ಮುಂದೆ ನಾವು ಮಾಡ್ತೀವಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ನಿಮಗೆ ಸಾವಿರಾರು ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ಕಟ್ಟಡ ಕಾರ್ಮಿಕರು ಇದ್ದಾರೆ. ಎಲ್ಲರಿಗೂ ಒಂದೇ ರೀತಿಯ ಕೊಡಕ್ ಬರೋದಿಲ್ಲ, ಒಂದೇ ಸರಿ ಇನ್ನೂ ಕೊಡಕ್ ಬರಲ್ಲ. ಇಲ್ಲಿ ಏಳು ಎಕರೆ ಭೂಮಿಯನ್ನ ನಾವು ಆಲ್ರೆಡಿ ಗುರುತಿಸಿದ್ದೇವೆ. ನಮ್ಮ ಕನ್ಸ್ಟ್ರಕ್ಷನ್ ಬೋರ್ಡ್ ಇಂದ ದುಡ್ಡು ಕೂಡ ತುಂಬಿದ್ದೇವೆ ಸರ್ಕಾರಕ್ಕೆ. ದಿವ್ಯಾ ಅವರು ಇಲ್ಲೇ ಇದ್ದಾರೆ. ಅದು ಕಾನೂನಾತ್ಮಕವಾಗಿ ಯಾರೋ ಹೋಗಿ ಸ್ಟೇ ತಂದಿದ್ದಾರೆ. ನಮ್ಮ ಕನ್ಸ್ಟ್ರಕ್ಷನ್ ಬೋರ್ಡ್ ಇಂದ ಸ್ಟೇ ವೇಕೆಟ್ ಮಾಡ್ಲಿಕ್ಕೆ ಆಲ್ರೆಡಿ ನಾವು ಲಾಯರ್ ಕೂಡ ಅಪಾಯಿಂಟ್ ಮಾಡಿದ್ದೇವೆ. ಮುಂದೆ ಸ್ಟೇ ವೇಕೆಟ್ ಆದ್ರೆ ಏಳು ಎಕರೆ ಭೂಮಿ, ಕರೆಕ್ಟಾ ದಿವ್ಯಾ? ದಿವ್ಯಾ ಸೆವೆನ್ ಏಕರ್ಸ್ ಮಾಡು, ಏಳು ಎಕರೆ ಏಳು ಎಕರೆ ಭೂಮಿಯಲ್ಲಿ ಸುಮಾರು ಎರಡು ಸಾವಿರ ಎರಡೂವರೆ ಸಾವಿರ ಮನೆ ಕಟ್ಟತಕ್ಕಂತ ಮೊದಲನೇ ಪ್ರಯೋಗ ಇಡೀ ಭಾರತ ದೇಶದಲ್ಲಿ ಎಲ್ಲಿ ಆದ್ರೆ ಅದು ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಆಗುತ್ತೆ. ತಮ್ಮ ಗಮನಕ್ಕೆ ಈ ಸಂದರ್ಭಕ್ಕೆ ಹೇಳಕ್ಕೆ ಇಚ್ಛೆ ಬಯಸ್ತೇನೆ. ಅಂತ ಒಂದು ಹೌಸಿಂಗ್ ನಿಮಗೆ ಅನುಕೂಲ ಆಗಲಿ ಅಂತ ಹೇಳಿ ಒಂದು ಕಾರ್ಯಕ್ರಮ ಮಾಡ್ತಾ ಇದೀವಿ. ತಮ್ಮ ಸಹಕಾರ ಇರಲಿ ಅಂತ ಈ ಸಂದರ್ಭಕ್ಕೆ ಹೇಳಕ್ಕೆ ಇಚ್ಛೆ ಬಯಸ್ತೇನೆ. ಹಾಗಾಗಿ ಇವತ್ತು ಜಿ ಎಸ್ ಎ ಮ್ಯಾಪಿಂಗ್ ಮಾಡೋದ್ರ ಮುಖಾಂತರ ಮುಂದೆ ನಮಗೆ ಆದಾಯ ಕೂಡ ಜಾಸ್ತಿ ಆಗುತ್ತೆ. ಅನ್ಆರ್ಗನೈಸ್ ಸೆಕ್ಟರ್ ಅಲ್ಲಿ ಇವತ್ತು ಇಪ್ಪತ್ತೈದು ಬೇರೆ ಸೆಕ್ಟರ್ಗಳು ಏನಿದ್ದೀವಿ, ಅದ್ರಲ್ಲೊಂದು ಮೂವತ್ತು ಲಕ್ಷ, ಟ್ರಾನ್ಸ್ಪೋರ್ಟ್ ನಲ್ಲಿ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದರಿಂದ ಮೂವತ್ತು ಲಕ್ಷ, ಅದ್ರ ಜೊತೆಗೆ ಇವತ್ತು ನಮ್ಮ ಕನ್ಸ್ಟ್ರಕ್ಷನ್ ಬೋರ್ಡ್ ನಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ನೇರವಾಗಿ ಅನ್ಆರ್ಗನೈಸ್ ಸೆಕ್ಟರ್ ನಲ್ಲಿ ಒಂದು ಕೋಟಿ ಜನಕ್ಕೆ ಅನುಕೂಲ ಆಗ್ತಕ್ಕಂಥ ಕೆಲಸ ನಮ್ಮ ಇಲಾಖೆ ಮಾಡ್ತಾ ಇದೆ, ನಮ್ಮ ಸರ್ಕಾರನೂ ಮಾಡ್ತಾ ಇದೆ. ತಮ್ಮ ಗಮನಕ್ಕೆ ಇರಲಿ ಈ ಸಂದರ್ಭಕ್ಕೆ ಹೇಳಕ್ಕೆ ಇಚ್ಛೆ ಬಯಸ್ತೀನಿ. ಇಷ್ಟೆಲ್ಲ ನಮ್ಮ ಇಲಾಖೆ ಕೆಲಸ ಮಾಡಬೇಕಾಗಿದೆ, ನಾನೊಬ್ಬನೇ ಅಲ್ಲ, ನಮ್ಮ ಇಲಾಖೆಯಲ್ಲಿ ಪ್ರತಿಯೊಬ್ಬರು ನಮ್ಮ ಇಲಾಖೆಯ ಸ್ನೇಹಿತರು ಸರ್ಕಾರದ ಪರವಾಗಿ ಏನ್ ಕೆಲಸ ಮಾಡ್ತಾ ಇದ್ದೇವೆ, ಅವರಿಗೆ ನಾನು ನಿಮ್ಮೆಲ್ಲರ ಪರವಾಗಿ ಅವರಿಗೆ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ಇಚ್ಛೆ ಬಯಸ್ತೇನೆ. ಇನ್ನ ಹೆಚ್ಚಿನ ಮಟ್ಟದಲ್ಲಿ ಕೂಡ ನಾವು ನಿಮ್ಮ ಪರವಾಗಿ ಕೆಲಸಗಳನ್ನ ಮಾಡ್ತೀವಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಕೊನೆಯದಾಗಿ, ಬಹಳಷ್ಟು ಜನರು ಗ್ಯಾರಂಟಿ ಬಗ್ಗೆ ಗೀಳೆ ಮಾಡ್ತಾರೆ. ಇವತ್ತು ಮೊನ್ನೆ ನಾನು ಲಂಡನ್ಗೆ ಹೋಗಿದ್ದೆ. ಲಂಡನ್ ಅಲ್ಲಿ ಕೂಡ ಗ್ಯಾರಂಟಿ ಬಗ್ಗೆ ಮಾತನಾಡಿದ್ದೇನೆ. ಯಾಕೆ ಗ್ಯಾರಂಟಿ ಬಗ್ಗೆ ಮಾತನಾಡ್ತೀನಿ ಅಂತಂದ್ರೆ, ದಯವಿಟ್ಟು ಇಲ್ಲಿರ್ತಕ್ಕಂಥ ತಾವು ಕೇಳಿಸ್ಕೋಬೇಕು. ನೋಡ್ರಿ, ಎಲ್ಲ ಮನೆ ಗ್ಯಾರಂಟಿ ಹೋಗ್ತಾರೆ. ಗ್ಯಾರಂಟಿ ಯಾಕೆ ಕೊಡ್ತಾ ಇದೀವಿ ಅಂತಂದ್ರೆ, ಬಡವರಿಗೆ ಅನುಕೂಲ ಆಗಲಿ ಅಂತ ಹೇಳಿ. ವರ್ಷಕ್ಕೆ ಅರವತ್ತು ಸಾವಿರ ಕೋಟಿ ನಮ್ಮ ಸರ್ಕಾರ ಕೆಲಸ. ಏ ತರ್ಟಿ ಅಂತ ಯಾರಿಗೆ ಎದೆಗೆ ಬರ್ದಿ ನೀನು? ಯಾವ ತರ್ಟಿ ಹೇಳಾಗತ್ತಿ? ತರ್ಟಿ, ಸಿಕ್ಸ್ಟಿ, ನೈಂಟಿ ಯಾವ್ದ್ರಾಗ? ವರ್ಷಕ್ಕೆ ಅರವತ್ತು ಸಾವಿರ ಕೋಟಿ, ಐದು ವರ್ಷಕ್ಕೆ ಮೂರು ಲಕ್ಷ ಕೋಟಿ. ಎಷ್ಟು? ಭಾರತ ದೇಶದ ಇತಿಹಾಸದಲ್ಲಿ ಸುಮಾರು ಮೂವತ್ತಕ್ಕೂ ಹೆಚ್ಚು ರಾಜ್ಯಗಳಿದ್ದಾವೆ. ಇಂಥ ಒಂದು ಕಾರ್ಯಕ್ರಮ ಎಲ್ಲಿ ಇಲ್ಲ. ಇಂಥ ಒಂದು ಕಾರ್ಯಕ್ರಮ ವರ್ಷಕ್ಕೆ ಅರವತ್ತು ಸಾವಿರ ಕೋಟಿ, ಐದು ವರ್ಷಕ್ಕೆ ಮೂರು ಲಕ್ಷ ಕೋಟಿ ಕೊಡ್ತಕ್ಕಂಥ ಸರ್ಕಾರ ಯಾವುದೇ ಇದ್ರೆ ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಅಂತ ಸಂದರ್ಭಕ್ಕೆ ಹೇಳಲಿಕ್ಕೆ ಬಯಸ್ತೇನೆ. ಅದಕ್ಕೆ ನಮ್ಮ ಸರ್ಕಾರ ಬಡವರ ಪರವಾಗಿ ಕೆಲಸ ಮಾಡ್ತಕ್ಕಂಥ ಸರ್ಕಾರ. ಇವತ್ತು ರಾಹುಲ್ ಗಾಂಧಿ ಅವರು ಹೇಳ್ತಾ ಇದ್ದಾರೆ, ಅದಾನಿ ಅವರ ಆದಾಯ ಇವತ್ತು ಎರಡ್ ಸಾವಿರದ ಹದಿನೆಂಟನೇ ಇಸ್ವಿನಲ್ಲಿ ಅರವತ್ನಾಲ್ಕು ಸಾವಿರ ಕೋಟಿ ಇತ್ತು. ಇವತ್ತು.